ವಿಜು ಸ್ಮಾರ್ಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಈ ವಿಡಿಯೋದಲ್ಲಿ ಪ್ರಥಮ PUCಲಿ ಬರುವಂತಹ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಇದನ್ನು ಬರೆದವರು ಡಾಕ್ಟರ್ H Narasimaiah. ಇದರ ಪಾಠದ ಲೇಖನದ ಸಾರಾಂಶ ಮತ್ತು ವಿಮರ್ಶೆಯನ್ನು ಮಾತ್ರ ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೇಖಕರ ಪರಿಚಯ. ಡಾಕ್ಟರ್ ಎಚ್ ನರಸಿಂಹಯ್ಯನವರು ತಮ್ಮ ನಾಡಿನ ಪ್ರಮುಖ ವಿಚಾರವಾದಿಗಳಲ್ಲಿ ಒಬ್ಬರು. ಪ್ರಸಿದ್ಧ ಶಿಕ್ಷಣ ತಜ್ಞ, ವಿಚಾರವಾದಿ, ದಕ್ಷ ಆಡಳಿತಗಾರ ಎಂದೆಲ್ಲ ಖ್ಯಾತರಾಗಿದ್ದರು. 1930ರಲ್ಲಿ ಇಂದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹೊಸೂರು ಎಂಬ ಹಳ್ಳಿಯಲ್ಲಿ ಜನಿಸಿದರು. ಕಾಲುನಡಿಗೆಯಲ್ಲಿ ಬೆಂಗಳೂರಿಗೆ ಓದಲೆಂದು ಬಂದ ನರಸಿಂಹಯ್ಯನವರು ಬೆಂಗಳೂರಿನ ನ್ಯಾಷನಲ್ ವಿದ್ಯಾಸಂಸ್ಥೆಯನ್ನು ಕಟ್ಟಿ ಬೆಳೆಸಿದವರು. ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡಿ ಬಂದವರು. ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರೂ ಆಗಿದ್ದರು. ಭೌತಶಾಸ್ತ್ರವನ್ನು ಬೋಧಿಸಿದ ಎಚ್ ನರಸಿಂಹಯ್ಯನವರು ವೈಜ್ಞಾನಿಕ ಮನೋಭಾವದ ಪ್ರತಿಪಾದಕರು. ಮೂಢನಂಬಿಕೆಯ ವಿರುದ್ಧ ಸಮರ ಸಾರಿದ್ದರು. ತೆರೆದಮನ ಎಂಬ ಇವರ ವೈಚಾರಿಕ ಬರಹಗಳ ಸಂಕಲನ ನಾಡಿನ ವಿಚಾರವಂತರ ಗಮನ ಸೆಳೆದಿದೆ. ಹೋರಾಟದ ಹಾದಿ ಎಂಬ ಆತ್ಮಕಥೆಯನ್ನು ಶ್ರೀಯುತರು ಪ್ರಕಟಿಸಿದ್ದಾರೆ. ಅಪ್ಪಟ ಗಾಂಧಿವಾದಿಯಾಗಿದ್ದ ಇವರು ಸರಳ ಸಜ್ಜನಿಕೆಗೆ ಹೆಸರಾಗಿದ್ದವರು. HN ಎಂದೇ ಖ್ಯಾತರಾಗಿದ್ದ ಡಾಕ್ಟರ್ ಎಚ್ ನರಸಿಂಹಯ್ಯನವರು 2004ರಲ್ಲಿ ನಿಧನರಾದರು. ಲೇಖನದ ಸಾರಾಂಶ ಮತ್ತು ವಿಮರ್ಶೆ. ದಿನ ಬೆಳಗಾದರೆ ಜ್ಯೋತಿಷ್ಯ ಕೇಳುವ ಮಾನವನ ಮನೋಧರ್ಮವನ್ನು ಎಚ್ ನರಸಿಂಹಯ್ಯನವರು ಪ್ರಸ್ತುತ ಲೇಖನದಲ್ಲಿ ವಿಶ್ಲೇಷಿಸಿದ್ದಾರೆ, ಅಂದರೆ ಅನಾಲಿಸಿಸ್ ಮಾಡಿದ್ದಾರೆ. ಮನುಷ್ಯನಿಗೆ ಈ ಬಗೆಯ ನಂಬಿಕೆಗಳು ಬಂದಿದ್ದು ಪ್ರಕೃತಿಯ ಘಟನೆಗಳ ಬಗ್ಗೆ ಇದ್ದ ಅಜ್ಞಾನ ಹಾಗೂ ಭಯಗಳಿಂದ ಎಂಬುದು ಅವರ ಅನಿಸಿಕೆ. ಗ್ರಹಣ, ಭೂಕಂಪ, ಕನಸು, ರೋಗ ಇವೆಲ್ಲ ರಹಸ್ಯವಾಗಿ ತೋರಿ ಆದಿಮಾನವ ಮೂಢನಂಬಿಕೆಗಳನ್ನು ರೂಢಿಸಿಕೊಂಡಿರಬಹುದೆಂದು ಎಚ್ ನರಸಿಂಹಯ್ಯನವರು ಊಹಿಸಿದ್ದಾರೆ, ಗೆಸ್ ಮಾಡಿದ್ದಾರೆ. ಅಂದರೆ ಜ್ಯೋತಿಷ್ಶಾಸ್ತ್ರದ ಪ್ರಕಾರ, ಜ್ಯೋತಿಷ್ಯ ಶಾಸ್ತ್ರ ಅಂದರೆ ಇದು ಶಾಸ್ತ್ರ ಹೇಳ್ತಾರಲ್ಲ, ಅದು ಉಗಮ ಖಗೋಳಶಾಸ್ತ್ರದಲ್ಲಿ ಕಂಡು ಬಂದಿದೆ. ಖಗೋಳಶಾಸ್ತ್ರ ಅಂದರೆ ನಕ್ಷತ್ರ, ಗ್ರಹಗಳಿಗೆ ಸಂಬಂಧಿಸಿದಂಥ ಒಂದು ಶಾಸ್ತ್ರ. ಖಗೋಳಶಾಸ್ತ್ರ ಅಪ್ಪಟ ವಿಜ್ಞಾನ ಶಾಖೆಯಾದ್ದರಿಂದ ಅದು ದಿನೇ ದಿನೇ ಬೆಳೆಯುತ್ತಾ ಬಂದಿದೆ. ಯಾವುದೇ ವಿಜ್ಞಾನದ ಎಲ್ಲ ಸಿದ್ಧಾಂತಗಳು, ನಿಯಮಗಳು ಹೊಸ ಸಂಶೋಧನೆಯ ಬೆಳಕಿನಲ್ಲಿ ಪುನರ್ರಚಿತವಾಗಬೇಕು. ಅಲ್ಲದೆ ಒಂದು ವಿಷಯ ವಿಜ್ಞಾನವೆನಿಸಿಕೊಳ್ಳಬೇಕಾದರೆ ಅದು ವಸ್ತುನಿಷ್ಠತೆ, ಪುನರಾವೃತ್ತಿಯ ಸಾಮರ್ಥ್ಯ, ದೃಢತೆ, ವಿಶ್ವಮಾನ್ಯತೆ ಈ ಎಲ್ಲ ಅಂಶಗಳನ್ನು ತೃಪ್ತಿಪಡಿಸಬೇಕು. ಅಲ್ಲಿ ತಪ್ಪು ಗ್ರಹಿಕೆಗೆ ಅವಕಾಶವಿರುವುದಿಲ್ಲ. ಹಿಂದೆ ಖಗೋಳ ಅಧ್ಯಯನವು ಬರಿಗಣ್ಣಿನಿಂದ ಮಾತ್ರ ನಡೆಯುತ್ತಿತ್ತು, ಬರಿಗಣ್ಣಿನಿಂದ ಮಾತ್ರ ನೋಡ್ತಿದ್ರು. ಖಗೋಳಶಾಸ್ತ್ರದ ಪ್ರಕಾರ ಸೂರ್ಯ, ಚಂದ್ರ, ರಾಹು, ಕೇತು, ಬುಧ, ಶುಕ್ರ, ಮಂಗಳ, ಗುರು ಮತ್ತು ಶನಿಗಳೆಂಬ 9 ಗ್ರಹಗಳಿವೆ. ಆದರೆ ನರಸಿಂಹಯ್ಯನವರ ಪ್ರಕಾರ ಸೂರ್ಯ ಗ್ರಹವಲ್ಲ, ನಕ್ಷತ್ರ. ಅಲ್ಲದೆ ಚಂದ್ರ ಭೂಮಿಯ ಉಪಗ್ರಹ ಮಾತ್ರ. ರಾಹುಕೇತುಗಳು ಅಸ್ತಿತ್ವದಲ್ಲೇ ಇಲ್ಲ. ಇವುಗಳ ಬಗ್ಗೆ ಜ್ಯೋತಿಷಿಗಳಿಗೆ ನಿಖರವಾದ ಪರಿಕಲ್ಪನೆಯೇ ಇಲ್ಲದಿದ್ದರೂ ಜ್ಯೋತಿಷ್ಯದಲ್ಲಿ ಅವುಗಳಿಗೆ ತುಂಬ ಪ್ರಾಮುಖ್ಯತೆ ಇದೆ ಎಂದು ಲೇಖಕರು ವಿಡಂಬಿಸಿದ್ದಾರೆ. ವಿಡಂಬಿಸಿದ್ದಾರೆ ಅಂದರೆ ಟೀಸ್ ಮಾಡೋದು.
ವಿಜ್ಞಾನದ ಪ್ರಕಾರ ಗ್ರಹಗಳು, ಸೂರ್ಯನ ಭಾಗಗಳು ಅವೆಲ್ಲ ಭೂಮಿಯಿಂದ ಮಿಲಿಯನ್ ಗಟ್ಟಲೆ ಮೈಲಿಗಳ ದೂರದಲ್ಲಿದೆ. ಮಿಲಿಯನ್ ಅಂದರೆ 10 ಲಕ್ಷಕ್ಕೆ 1 ಮಿಲಿಯನ್ ಅಂತ ಕರೀತಾರೆ. ಇಷ್ಟು ದೂರದಲ್ಲಿರುವ ಗ್ರಹಗಳು ಭೂಮಿಯ ಮೇಲಿರುವ ಮನುಷ್ಯನ ಜೀವನದ ಘಟನೆಗಳ ಮೇಲೆ ಪ್ರಭಾವ ಬೀರುವುದು ಅಸಾಧ್ಯವೆಂದು ಲೇಖಕರು ಹೇಳಿದ್ದಾರೆ. ಅವರ ಪ್ರಕಾರ ಮನುಷ್ಯನಿಗೆ ಸಂಬಂಧಿಸಿದ ಒಳಿತು, ಕೆಡುಕು, ಶುಭ ಅಶುಭಗಳನ್ನು, ಮನುಷ್ಯನ ಗುಣಗಳನ್ನು ಗ್ರಹಗಳಿಗೆ ಆರೋಪಿಸುವುದು ಹಾಸ್ಯಾಸ್ಪದ. ಅಲ್ಲದೆ ರಾಹುಕೇತುಗಳು ಅಸ್ತಿತ್ವದಲ್ಲಿಲ್ಲದಿರುವಾಗ ರಾಹುಕಾಲ, ಗುಳಿಕಾಲ ಮತ್ತು ಯಮಗಂಡ ಕಾಲಗಳೆಂಬ ಅಂಶಗಳನ್ನು ಜ್ಯೋತಿಷ್ಯವು ಅಡಿಪಾಯವಾಗಿರಿಸಿಕೊಂಡು ಇರುವುದು ಕೂಡ ತಮಾಷೆಯ ಸಂಗತಿಯಾಗಿದೆ. ಇಲ್ಲಿ ರಾಹುಕಾಲ ಅಂದರೆ ರಾಹುವು ಅಭಿಮಾನಿ ದೇವತೆಯಾಗಿರುವ ಶುಭ ಕಾರ್ಯಗಳಿಗೆ ಪ್ರಶಸ್ತವಲ್ಲವೆಂದು ಪರಿಗಣಿಸಿದಾಗ ಪ್ರತಿದಿನದ 3.75 ಗಳಿಗೆ ಅಂದರೆ ಅಶುಭ ಕಾಲ. ಗುಳಿಕ ಕಾಲ ಅಂದರೆ ಖಗೋಳಶಾಸ್ತ್ರದ ಅಧ್ಯಯನದ ಶಾಖೆಯಾದ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಗುಳಿಕನು ಅಭಿಮಾನಿ ದೇವತೆಯಾಗಿರುವುದು ಎಲ್ಲ ಶುಭ ಕಾರ್ಯಗಳಿಗೆ ಪ್ರಶಸ್ತವಲ್ಲದ ಸಮಯ, ಅಂದರೆ ಇದು ಅಶುಭ ಕಾಲ. ಹಾಗೂ ಯಮಗಂಡ ಕಾಲ ಅಂದರೆ ಜ್ಯೋತಿಷ್ಶಾಸ್ತ್ರದಂತೆ ಇಲ್ಲಿ ಏನಾಗುತ್ತಪ್ಪ ಅಂದರೆ ಪ್ರಯಾಣವನ್ನು ಸಂಬಂಧಿಸಿದ ಅಶುಭ ಕಾಲ ಆಗ್ತದೆ. ಪ್ರಯಾಣಕ್ಕೆ ಸಂಬಂಧಿಸಿದ ಅಶುಭ ಕಾಲ ಆಗ್ತದೆ ಇಲ್ಲಿ. ಹೀಗೆ ಮುಂದುವರೆದು ಹೇಳ್ತಾರೆ, ರಾಹುಕಾಲದಲ್ಲಿ ಪ್ರಪಂಚದ ಎಷ್ಟೋ ರೈಲು ವಿಮಾನಗಳು ಸಂಚರಿಸುತ್ತವೆ, ಆದರೆ ಅವ್ಯಾವು ಯಾವಾಗಲೂ ಅಪಘಾತಕ್ಕೆ ಈಡಾಗುವುದಿಲ್ಲ. ಇವೆಲ್ಲ ರಾಹುಕಾಲ ಕೆಟ್ಟದ್ದೆಂಬ ನಂಬಿಕೆಯನ್ನು ನಿರಾಕರಿಸುತ್ತವೆ ಎಂದು ಲೇಖಕರು ಖಚಿತವಾಗಿ ಹೇಳಿದ್ದಾರೆ. ಪರ್ಫೆಕ್ಟಾಗಿ ಚೆನ್ನಾಗಿ ಹೇಳಿದ್ದಾರೆ. ಮನುಷ್ಯನ ಹುಟ್ಟಿದಾಗಲೂ ಗ್ರಹಗತಿಗಳನ್ನು ಆಧರಿಸಿ ಅವರ ಜಾತಕಗಳನ್ನು ಜ್ಯೋತಿಷಿಗಳು ಬರೆಯುತ್ತಾರೆ. ಮದುವೆ ಸಂದರ್ಭಗಳಲ್ಲೂ ವಧುವರರ ಗುಣಗಳಿಗಿಂತ ಅವರ ಜಾತಕಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ. ಆದರೆ ಜಾತಕಗಳು ಸಮರ್ಪಕವಾಗಿ ಕೂಡಿ ಬಂದ ಮೇಲೆ ಮಾಡಿದ ಮದುವೆಗಳು ವಿಫಲವಾದ ನಿದರ್ಶನಗಳಿವೆ. ಜಾತಕದಲ್ಲಿ ಬರೆದಿರುವುದಕ್ಕಿಂತ ಮೊದಲೇ ವಿಧವೆ ವಿಧುರರ ಆದವರು ಸತ್ತವರು ಇದ್ದಾರೆ. ಪ್ರಸಿದ್ಧ ಜ್ಯೋತಿಷಿಗಳು ಒಪ್ಪಿದ ಜಾತಕದಂತೆ ನಡೆವ ಮದುವೆಗಳಲ್ಲೂ ಏರುಪೇರು ಸಂಭವಿಸಿವೆ ಎಂದಿರುವ ಡಾಕ್ಟರ್ ಎಚ್ ನರಸಿಂಹಯ್ಯನವರು, ಜಗತ್ತಿನಲ್ಲಿ 90%ಕ್ಕೂ ಹೆಚ್ಚು ಜನರ ಮದುವೆಗಳು ಜಾತಕವಿಲ್ಲದೆ ನಡೆಯುತ್ತವೆ ಎಂದಿದ್ದಾರೆ. ಜ್ಯೋತಿಷ್ಯ ಹೇಳುವುದು ಸುಳ್ಳೆಂಬುದು ನಿರೂಪಿಸಲು ಲೇಖಕರು ಹಲವು ಪ್ರಾಕೃತಿಕ ವಿಕೋಪಗಳ ಉದಾಹರಣೆ ನೀಡಿದ್ದಾರೆ. ಭೂಕಂಪ ಅಥವಾ ಚಂಡಮಾರುತಕ್ಕೆ ಸಿಕ್ಕಿ ಸತ್ತವರೆಲ್ಲ ಜಾತಕದಲ್ಲೂ ಹೀಗೆ ಸಾವು ಸಂಭವಿಸುತ್ತದೆ ಎಂದು ಬರೆದಿರುವುದು, ವಿಮಾನಾಪಘಾತದಲ್ಲಿ ಸತ್ತವರ ಜಾತಕವೂ ಒಂದೇ ತೆರನಾಗಿರಲು ಅಸಾಧ್ಯ. ಭೂಕಂಪ, ಚಂಡಮಾರುತಗಳಿಗೆ ಜಾತಕ ಹೇಳಿದ ಸಮಯದಲ್ಲಿ ದಾಳಿ ಮಾಡಬೇಕೆಂಬ ಬುದ್ಧಿ ಇರುವುದಿಲ್ಲ. ಇದರಲ್ಲಿ ಸಿಕ್ಕಿ ಸತ್ತವರೆಲ್ಲ ದುರದೃಷ್ಟಶಾಲಿಗಳು, ಬದುಕುಳಿದವರು ಅದೃಷ್ಟವಂತರೆಂದು ತೀರ್ಮಾನಿಸಬಹುದೇ ಅಂತ ಕ್ವಶನ್ ಹಾಕಿದ್ದಾರೆ. ಇವೆಲ್ಲವುಗಳು ಜ್ಯೋತಿಷ್ಯದ ಟೊಳ್ಳುತನವನ್ನು ವ್ಯಕ್ತಪಡಿಸುತ್ತದೆ. ಸುಳ್ಳುತನ, ಟೊಳ್ಳು ಅಂದರೆ ಸುಳ್ಳು ಅನ್ನೋದು ಅದು ಎಂದು ಎಚ್ ಎನ್ ಲೇಖಕರು ವಿವರಿಸಿದ್ದಾರೆ.
ಮುಂದುವರೆದು ಜ್ಯೋತಿಷಿಗಳ ಭವಿಷ್ಯವಾಣಿಯು ಅಡ್ಡಗೋಡೆ ಮೇಲೆ ದೀಪವಿಟ್ಟಂತೆ ಇರುತ್ತದೆ ಎಂದು ಲೇಖಕರು ಹೇಳಿದ್ದಾರೆ. ಅಡ್ಡಗೋಡೆ ಮೇಲೆ ದೀಪ ಇಡೋದಂದ್ರೆ ಇದು ಸರಿ ಅದು ಸರಿ ಇಲ್ಲ ಅಂತ ಅವ್ರು ಕರೆಕ್ಟಾಗಿ ಯಾವುದೂ ಹೇಳೋದಿಲ್ಲ. ಇದು ಸರಿ ಅದು ತಪ್ಪು ಅಂತ ಹೇಳೋಲ್ಲ. ಇದನ್ನು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಅಂತ ಕರಿತೀವಿ. ಇದನ್ನು ಹೆಚ್ಚನ್ನು ಹೇಳಿದ್ದಾರೆ. ಇದಕ್ಕೆ ಅವರು ಪತ್ರಿಕೆಗಳಲ್ಲಿ ಬರುವ ದಿನ ಭವಿಷ್ಯವನ್ನು ಉದಾಹರಿಸಿ ಒಂದೊಂದು ಪತ್ರಿಕೆಯಲ್ಲೂ ಒಬ್ಬೊಬ್ಬ ಜ್ಯೋತಿಷಿ ಬೇರೆ ಬೇರೆ ರೀತಿ ಭವಿಷ್ಯ ಬರೆಯುವುದನ್ನು ಲೇವಡಿ ಮಾಡಿದ್ದಾರೆ. ಒಬ್ಬನೇ ಜ್ಯೋತಿಷಿಯ ಭವಿಷ್ಯ ಕೂಡ ಗೊಂದಲದಿಂದ ಕೂಡಿದ್ದು, ಕೆಲವೊಮ್ಮೆ ನಿಂತ ಗಡಿಯಾರವು ದಿನಕ್ಕೆ ಎರಡು ಬಾರಿ ಸರಿಯಾಗಿ ಸಮಯವನ್ನು ತೋರಿಸುವಂತೆ ಕಾಕತಾಳೀಯವಾಗಿ ಸರಿಹೊಂದಬಹುದು. ಸರಿಹೊಂದಿದಾಗ ಜಾಣತನದ ತಂತ್ರಗಳಿಂದ ತಮ್ಮ ಮಾತುಗಳನ್ನು ಸಮರ್ಥಿಸುತ್ತಾರೆ. ಜೀವನದಲ್ಲಿ ಎಲ್ಲವೂ ವಿಧಿವಾದದಂತೆ ಪೂರ್ವ ನಿರ್ಧಾರಿತವೆಂದು ಜ್ಯೋತಿಷ್ಯ ವಾದಿಸುತ್ತದೆ. ಇದನ್ನು ನಂಬಿದ ಜನ ನಿರಾಸೆ ಸಮಸ್ಯೆಗಳಲ್ಲಿ ಮುಳುಗಿರುವಾಗ ಜ್ಯೋತಿಷಿಗಳ ಮಾತನ್ನು ನಂಬಿಕೊಂಡು ಗ್ರಹಗಳ ಅನಿಷ್ಟ ಗತಿಯಿಂದ ಉಂಟಾಗುವ ಘೋರ ಪರಿಣಾಮಗಳ ನಿವಾರಣೆಗೆ ಶಾಂತಿ ಹೋಮ ಮಾಡಿಸಲು ಮುಂದಾಗುತ್ತಾರೆ. ಅವರಿಂದ ಹಣ ಸುಲಿಗೆ ಮಾಡುವ ಜ್ಯೋತಿಷಿಗಳು ಅದನ್ನು ವ್ಯಾಪಾರ ಮಾಡಿಕೊಂಡು ಜೇಬು ತುಂಬಿಸಿಕೊಳ್ಳುವರು. ಅಂದರೆ ಹಣ ಮಾಡ್ಕೋತಾರೆ, ಜೇಬು ತುಂಬಿಸ್ಕೊಂಡ್ರೆ ಹಣ ಜಾಸ್ತಿ ಮಾಡ್ಕೋತಾರೆ ಅಂತ ಅರ್ಥ. ದಿನನಿತ್ಯದ ಘಟನೆಗಳನ್ನು ವಿಶ್ಲೇಷಿಸಿದಾಗ ಜ್ಯೋತಿಷ್ಯದ ಅಧಿಕೃತತೆಯನ್ನು ನಿರಾಕರಣೆಯನ್ನು ಮನಗಾಣಬಹುದೆಂದು ಲೇಖಕರು ಅಭಿಪ್ರಾಯಪಡುತ್ತಾರೆ. ಶಿಕ್ಷಣವಂತರು, ವಿಜ್ಞಾನಿಗಳು ಜ್ಯೋತಿಷ್ಯವನ್ನು ನಂಬುತ್ತಿರುವುದು ಶೋಚನೀಯ ಸಂಗತಿ ಎಂದಿರುವ ಡಾಕ್ಟರ್ ಎಚ್ ನರಸಿಂಹಯ್ಯನವರು, ಜ್ಯೋತಿಷ್ಯ ಕೂಡ ಇತರ ಮೂಢನಂಬಿಕೆಗಳಂತೆ ಆತ್ಮವಿಶ್ವಾಸಕ್ಕೆ ಧಕ್ಕೆ ತರುತ್ತದೆ, ಇದು ಅಪಾಯಕಾರಿ ಎಂದಿರುವರು. ಖಗೋಳಶಾಸ್ತ್ರವು ಹಿಂದಿಗಿಂತಲೂ ಹೆಚ್ಚು ಮುಂದುವರಿದು ಇವಾಗ ಜಾಸ್ತಿ ಮುಂದುವರೆದಿದೆ. ಯುರೇನಸ್, ನೆಪ್ಚೂನ್, ಪ್ಲೂಟೋ ಅಂತ ಹೊಸ ಗ್ರಹಗಳನ್ನು ಅನ್ವೇಷಿಸಿದೆ, ಇನ್ವೆನ್ಷನ್ ಮಾಡಿದೆ. ಆದರೆ ಜ್ಯೋತಿಷ್ಯ ಮಾತ್ರ ಪ್ರಗತಿ ವಿರೋಧಿ ನಂಬಿಕೆಗಳನ್ನು ಬಿಂಬಿಸಿದೆ. ಆದ್ದರಿಂದ ಇದು ವಿಜ್ಞಾನವಲ್ಲ ಎಂಬುದು ನರಸಿಂಹಯ್ಯನವರ ಅಭಿಪ್ರಾಯ. ಬುದ್ಧನು ತನ್ನ ವಿನಯ ಪಿಟಿಕಾ ಗ್ರಂಥದಲ್ಲಿ ನಕ್ಷತ್ರಗಳ ಲೆಕ್ಕಾಚಾರದಿಂದ ತಾಂತ್ರಿಕವಾಗಿ ದೂರವಿರಬೇಕೆಂದು ಎಚ್ಚರಿಸಿದ್ದಾನೆ. ಸ್ವಾಮಿ ವಿವೇಕಾನಂದರು ಕೂಡ ಮನುಷ್ಯ ಭವಿಷ್ಯದ ನಿರ್ಣಯಕ್ಕೆ ಅವನೇ ಕಾರಣ ಎಂದು ದೃಢವಾಗಿ ಪ್ರತಿಪಾದಿಸಿ ಜ್ಯೋತಿಷ್ಯವನ್ನು ಟೀಕಿಸಿದ್ದಾರೆ. ಆದ್ದರಿಂದ ಇಂದು ಅಧ್ಯಾಪಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುವುದು ಯಾವುದೇ ಶಿಕ್ಷಣದ ಮುಖ್ಯ ಉದ್ದೇಶವಾಗಬೇಕು. ಪ್ರಶ್ನಿಸದೆ, ಪರಿಶೀಲಿಸದೆ ಯಾವುದನ್ನು ಒಪ್ಪಿಕೊಳ್ಳಬಾರದೆಂದು ಡಾಕ್ಟರ್ ಎಚ್ ನರಸಿಂಹಯ್ಯನವರು ಸಲಹೆ ನೀಡಿದ್ದಾರೆ. ನೋಡಿ, ನಾವು ಸಹ ಯೋಚನೆ ಮಾಡಬೇಕು.
ಯಾವ್ದು ಒಳ್ಳೆಯದು, ಯಾವ್ದು ಕೆಟ್ಟದ್ದು ಅಂತ. ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ YouTube channel Viju smart subscribe ಮಾಡ್ಕೊಳ್ಳಿ. ಧನ್ಯವಾದಗಳು.